ಶುಭೋದಯ, ಕರ್ತನಿಗೆ ಸ್ತೋತ್ರ. ಒಮ್ಮೆ ಒಂದು ಸಣ್ಣ ಹುಡುಗನು ಈಜು ಕಲಿಯಲು ಅಪೇಕ್ಷಿಸಿದನು. ಆದರೆ ಜಲದಲ್ಲಿ ಕಾಲಿಡಲು ಭಯಪಡುತ್ತಿದ್ದನು. ಆಗ ಅವನ ತಂದೆ ಹೇಳಿದರು, ನಾನು ಇಲ್ಲಿ ಇದ್ದೀನಿ, ನಿನಗೆ ಏನೂ ಆಗಲ್ಲ, ನನ್ನ ಕೈ ನಿನ್ನೊಂದಿಗಿರುತ್ತದೆ. ಆ ಹುಡುಗನು ತಂದೆಯ ಮಾತನ್ನು ಕೇಳಿ ಧೈರ್ಯಗೊಂಡು ಜಲಕ್ಕೆ ಇಳಿದನು, ಈಜು ಕಲಿತನು. ತಂದೆಯ ಉಪಸ್ಥಿತಿ ಅವನಿಗೆ ಭಯವಿಲ್ಲದ ಶಕ್ತಿಯಾಯಿತು. ಪ್ರಿಯರಾದ ದೇವಜನರೇ, ಯೋಶುವ 1ನೇ ಅಧ್ಯಾಯ 5 ಮತ್ತು 6ರಲ್ಲಿ ದೇವರು ಹೀಗೆ ಯೆಹೋಶುವನಿಗೆ ಹೇಳಿದನು, ನಾನು ಮೋಶೆಯ ಸಂಗಡ ಇದ್ದ ಹಾಗೆ ನಿನ್ನ ಸಂಗಡಲೂ ಇರುವೆನು, ನಿನ್ನನ್ನು ಕೈಬಿಡುವುದಿಲ್ಲ, ತೊರೆಯುವುದಿಲ್ಲ, ಸ್ಥಿರಚಿತ್ತನಾಗಿರು, ಧೈರ್ಯದಿಂದ ಇರು ಎಂಬುದಾಗಿ. ಅದೇ ರೀತಿ ನಮ್ಮ ಜೀವನದಲ್ಲಿ ತೊಂದರೆಗಳಲ್ಲಿ, ಅಪಾಯಗಳಲ್ಲಿ ದೇವರು ನಮ್ಮೊಡನೆ ಇದ್ದಾನೆ. ಆತನು ನಮ್ಮನ್ನು ಕೈ ಬಿಡುವುದಿಲ್ಲ. ನೀವು ಏನು ಎದುರಿಸುತ್ತಿದ್ದೀರೋ ಒಂದು ತಿಳಿದುಕೊಳ್ಳ್ರಿ, ನೀವು ಒಬ್ಬರಲ್ಲ, ದೇವರ ಕೈ ನಿಮ್ಮ ಮೇಲೆ ಇದೆ. ಧೈರ್ಯವಿರಲಿ, ಮುಂದುವರಿಯರಿ, ದೇವರು ನಿಮ್ಮೊಂದಿಗಿದ್ದಾನೆ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ. ಈ ದಿನ ನಿಮಗೆ ಮತ್ತು ನಿಮ್ಮ ಕುಟುಂಬಕ್ಕೆ ಆಶೀರ್ವಾದವಾಗಿರಲಿ. ಆಮೇನ್. Praise the Lord.